Big Boss ಹೋಗ್ಯಾರಲ್ಲ ಮಾಳು ನಿಪನಾಳ ಅವ್ರ ಅವರೇ ಬರ್ದದ್ದ.
ಈಗಷ್ಟೇ ನಿನ್ನೆ ಅಷ್ಟೇ ಬಿಗ್ ಬಾಸಿಗೆ ಹೋಗ್ಯಾರಲ್ರಿ ನಿಪ್ನಾಳದ ಹುಲಿ ಮಾಳು ನಿಪನಾಳ್ ಅವರು.
ಅವ್ರು ನೋಡ್ಯಾರಕ್ಕ. ಅವ್
ಯೂಟ್ಯೂಬರ್ಸ್ ಯಾರ್ಯಾರು ವಿಡಿಯೋ ಮಾಡತ್ತಿರಲ್ಲ, ಹಿಂದಿನ ವಿಡಿಯೋ ತೆಗೆದ್ ನೋಡ್ರಿ, ದೇವ್ರ ಕುಂತಂಗ್ ಕುಂತಿರ್ತಾನವ. ನಾ ಅನ್ಕೊಂಡಿದ್ದೆ ಮೈಲಾರಣ್ಣ ಅಟ್ಟ ಹೆಚ್ಚಿಗೆ ಮಾತಾಡೋದಂತ, ಇವತ್ತು ನೀನು ಜಾಡಸ್. ಈಗ ನಾನು
ಅಕ್ಕ ಅದು ಯಾವ್ದಕ್ಕ ಹಾಡ?
ಲವ್ ಆತೋ ಲಪಡಾತೋ ಮನ್ನಿ ನಿನ್ನ ಹುಡುಗಿ ಬಿಟ್ಟು ಹಾದ್ಲು,
ಅದು ಮುತ್ತು ಹೊಳ್ಯಾಗ ಹಾಡನಕ್ಕ ಅದನ್ನು. ಅದು ಯಾವ್ದು ಹಾಡ್ತೇಕ?
ಹಾಕೊಂಡು ಲಂಗಾದವನಿ ಹಾದ ಹೊಂಟಾರೆ.
ಯಾರು ಬರ್ದಾರಕ್ಕ ಅದು?
ನಮ್ ಬಾಸ್ ಮಾಳು ನಿಪನಾಳ್ ಅವ್ರು ಬರ್ದಾರದು.
ಯಾರು?
ನಮ್ ಬಾಸ್.
ಅಲ್ಲ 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 ಅಲ್ಲ, ಯಾವ್ದಣ್ಣ? ಯಾವ್ದು ಮಮ್ಮ ಅದು ಹಾಡು?
ಹಾ ರೀ.
ಯಾವ್ದು ಹಾಡದು?
ಹಾಕೊಂಡು ಲಂಗಾದವಣಿ ಹಾದ ಒಂಟ್ರ ಕಾಜಿ ಬಿಳಿಗೆ ಓಣಿ.
ಅವ್ರ ಕೈ ಮೈಕ್ ಕೊಡು.
ಹಾ, ಕೊಡ್ತೀನಿ.
ಏನು ಅಣ್ಣ ಇವತ್ತು ಯಾಕ ಜಾಸ್ತಿ ಮಾತಾಡತ್ತಿ ಅಲ್ಲಿ ನೀನು? ಇಷ್ಟು ಮಾತಾಡಿದ್ ನೋಡೇ ಇಲ್ಲ
ನಾ ಇಲ್ಲಿ
ಅಣ್ಣ. ನಾನು ಅದನ್ನ ಬಾಯಿ ಬಿಟ್ಟು ಹೇಳಿ ನೀನು ನಾ ಹೇಳಿನ್ಯಾರಿ ಇವ್ ಕುಡ್ದು ಬಂದಾನಂತ.
ನೀ ಮಾತಾಡೋ ಮಾತಾ, ನೀ ಹೇಳೋ ಸ್ಟೈಲ್ ಹಂಗೆ ಐತಕ್ಕ ಅದು.
ಅಣ್ಣಾರ ನಾ ಹೇಳಿನೇನ್ರಿ ಇವ್ ಕುಡ್ದು ಬಂದಾನಂತ. ಅಣ್ಣ ಹೆಂಗ ಅಣ್ಣ
ಅದು ಯಾವ್ದು ಹಾಡ್ತೇಕ?
ಹಾಕೊಂಡು ಲಂಗಾದವನಿ ಹಾದ ಹೊಂಟಾರೆ.
ಯಾರು ಬರ್ದಾರಕ್ಕ ಅದು?
ನಮ್ ಬಾಸ್ ಮಾಳು ನಿಪನಾಳ್ ಅವ್ರು ಬರ್ದಾರದು.
ಯಾರು?
ನಮ್ ಬಾಸ್.
ಅಲ್ಲ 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 ಅಲ್ಲ, ಹಾಡಕ್ಕ
ಹಲೋ ಚೆಕ್.
ಯಾವ್ದಕ್ಕ ಅದು?
ಗಿಡ್ಗಿಣಿ.
ಗಿಡ್ಗಿನಿ ಅದನ್ನೇ ಹಾಡ್ತೇಕ?
ಹ್ಞೂ ಅಣ್ಣ, ನಾ ಸಾಂಗ್ ಅದಣ್ಣ, ನಾ ಸಾಂಗ್ ಹಾಡ್ತೀನಿ, ನನ್ನ ಬಾಜು ನಿಂತು ನೀ ಡ್ಯಾನ್ಸ್ ಮಾಡ್ಬೇಕು.
ಒಂದ್ ಲೈನ್ ಹಾಡಕ. ಒಂದ್ ಸ್ವಲ್ಪ ಅದು ಮ್ಯೂಸಿಕ್ ಬೇಡಕ, ಹಂಗೆ ಹಾಡಕ.
ಹಾಕೊಂಡು ಲಂಗಾದವನಿ
ಇದು ಅವರೇ ಬರ್ದದಕ್ಕ ಅದು? ಅಕ್ಕ ಅದು ಯಾವ್ದಕ್ಕ ಹಾಡ?
ಈಗ ನಾನು ಲವ್ ಆತೋ ಲಪಡಾತೋ ಮನ್ನಿ ನಿನ್ನ ಹುಡುಗಿ ಬಿಟ್ಟು ಹಾದ್ಲು.
ಅದು ಮುತ್ತು ಹೊಳ್ಯಾಗ ಹಾಡನಕ್ಕ ಅದನ್ನು. Big Boss ಹೋಗ್ಯಾರಲ್ಲ ಮಾಳು ನಿಪನಾಳ ಅವ್ರ ಅವರೇ ಬರ್ದದ್ದ.
ಈಗಷ್ಟೇ ನಿನ್ನೆ ಅಷ್ಟೇ ಬಿಗ್ ಬಾಸಿಗೆ ಹೋಗ್ಯಾರಲ್ರಿ ನಿಪ್ನಾಳದ ಹುಲಿ ಮಾಳು ನಿಪನಾಳ್ ಅವರು.
ಅವ್ರು ನೋಡ್ಯಾರಕ್ಕ. ಅವ್ರು ನೋಡ್ಯಾರು ಅಕ್ಕ.
ಹಾ, ಅವರು ಬರ್ದಿರೋ ಗೀತೆನ ಈಗ ನಾ ಹಾಡ್ತೇನಿ,
ಯಾಕ ಏ ಅಕ್ಕ, ಅವ್ರು ನೋಡ್ಯಾರು, ಅವರೇ ಬರ್ದದ್ದ ಅದು?
ಅವರೇ ಬರ್ದದ್ದು.
ಮಾಳು ನಿಪನಾಳ ಅವರೇ ಬರ್ದದ್ದ.
ಈಗ ಮತ್ ನೆಕ್ಸ್ಟ್ ಏನಾರ ಚೇಂಜ್ ಮಾಡ್ಬೇಕು ನಾನು? ಅವ್ರು ಬರ್ದಿಲ್ಲ ನಾನ ಬರ್ದಿನ ಅಂತ ಹೇಳ್ಬೇಕೇನು ಸುಳ್ಳ? ಮತ್ತೆ
ಸುಳ್ಳು ಹೇಳ್ರ ನಮ್ಮ ಮಣಿದೇವ್ರ, ನಿನ್ನ ಯಾರು ಒಪ್ಪಂಗಿಲ್ಲ ಇಲ್ಲಿ.
ನಾ ಇವತ್ತು ಯಾಕೋ ಡ್ಯಾನ್ಸರ್ ಮರ್ತ್ ಬಂದೇನಂತ ಅನ್ಸತೈತ್ ನನಗೆ.
ಡ್ಯಾನ್ಸರ್ ಬರ್ತಾಳಕ್ಕ.
ಈ ಡ್ಯಾನ್ಸರ್ ಅಲ್ಲ ಅಣ್ಣ.
ಅಕ್ಕ ಬಂದ ಆಮ್ಯಾಗೆ ಒಂದ್ ತಾಸಾಯ್ತು. ಅದು ಯಾವ ಹಾಡಕ್ಕ? ಯಾಕ ಯಾಕ
ಅಣ್ಣ ಮಹಾರಾಷ್ಟ್ರದಿಂದ ಡ್ಯಾನ್ಸರ್ನ ಕರ್ಕೊಂಡ್ ಬರಕಿದ್ನೆ ಇವತ್ ನಿನ್ ಸಂಬಂಧ.
ಮಹಾರಾಷ್ಟ್ರದಿಂದ ಬೇಡ, ಅವನವನ್ ಗೋಕಾಕ್ ಕರ್ದಂಟೈತಲ್ಲ ಅಲ್ಲಿಂದ ಬಂದಾಳ ನಮ್ಮಕ್ಕ.
ಹ್ಞೂ, ಈ ಗೋಕಾಕ್ದಾಗ ಅದಾಳ ಆಕಿನು ಡ್ಯಾನ್ಸರ್.
ಹೌದಾ? ಮಹಾರಾಷ್ಟ್ರದಿಂದ ಬಂದ ಅಲ್ಲಿ ಇತ್ತಿರ್ಬೇಕ. ಇಲ್ಲಿ ಅಲ್ಲಿ ಗೋಕಾಕದಾಗ ಅರಳಿದ ಪ್ರತಿಭೆ ಇಲ್ಲಿ ಐತಲ್ಲ.
ಅದ ಅಕ್ಕ ಅಣ್ಣ ಹಾಕಿದ ಹೇಳಾಕತ್ತೀನಿ ನಾನು.
ಉತ್ತರ ಕರ್ನಾಟಕದಾಗ ಬೆಂಕಿ ಹತ್ತದು, ಬೇರೆ ಕಡೆ ಎಲ್ಲ.
ಬೆಂಕಿ ಬೆಂಕಿಲ್ಲ. ಈಗ ನಾನು
ಅಕ್ಕ ಅದು ಯಾವ್ದಕ್ಕ ಹಾಡ?
ಲವ್ ಆತೋ ಲಪಡಾತೋ ಮನ್ನಿ ನಿನ್ನ ಹುಡುಗಿ ಬಿಟ್ಟು ಹಾದ್ಲು.
ಅದು ಮುತ್ತು ಹೊಳ್ಯಾಗ ಹಾಡನಕ್ಕ ಅದನ್ನು.
ಅದ ಈಗ ಲಿರಿಕ್ಸ್ ಚೇಂಜ್ ಮಾಡಿ ನಾ ಹಾಡತನ, ಸಾಹಿತ್ಯ ನಂದೈತಿ ಈಗ.
ಅದು ಯಾವ್ದು ಗಿಡ್ ಗಿಣಿ ಅಂದಿಲ್ಲಕ್ಕ? ನೀನೇನಕ್ಕ ಗಿಣಿ? ಏ ತಡಿ ಮಾರ, ನೀ ಎಟ್ಟ ಅವಸರದಾಗ ಹುಟ್ಟಿ ಅಲೇ.
ಇವತ್ತು ಮುತ್ತ ನನ್ನ ಕೈಯಾಗ ಗಿನಿ ಸತ್ಯ ಅದ.
ಅವ ಹೇಳ್ದಂಗ ಸ್ವಲ್ಪ ಹೆಚ್ಚಿಗೆನ ಹಾಕೊಂಡ್ ಬಂದಾನವ.
ಇಲ್ಲಕ್ಕ, ಅದು ಯಾರ ಬರ್ದಾರ ಅಂದಿಲ್ಲ, ಅವ್ರದೇ ಹಾಡಕ.
ನಂಗ್ ಗೊತ್ತು ಇವತ್
ಒಂದೇನ್ ಹಾಡಕ.
ನಂಗ್ ಗೊತ್ತೈತ್ ನೀ ಇವತ್ ನೀರ್ ಹಾಕೋದ್ಲಿ ಕುಡಿದ್ ಬಂದಿ ಅಂತಂದು. ಇಲ್ಲಾಂದ್ರ ದೇವ್ರಾಣಿ ಇಟ್ಟು ಮಾತಾಡಂಗಿಲ್ರಿ ಅವ, ಒಟ್ಟ ಮಾತಾಡೋದಿಲ್ಲ ಅವ.
ಏಯ್ ನೀ ಏನ್ರಿ ಮಾಡ್ದೇನೆ ಏಯ್ ಕೆಂಪ್ಯ?
ದೇವ್ರ ಕುಂತ ಕುಂತಿರ್ತಾನವ ಎಲ್ಲಾ ಸ್ಟೇಜ್ ಮೇಲೆ. ಯೂಟ್ಯೂಬರ್ಸ್ ಯಾರ್ಯಾರು ವಿಡಿಯೋ ಮಾಡತ್ತಿರಲ್ಲ, ಹಿಂದಿನ ವಿಡಿಯೋ ತೆಗೆದ್ ನೋಡ್ರಿ, ದೇವ್ರ ಕುಂತಂಗ್ ಕುಂತಿರ್ತಾನವ. ನಾ ಅನ್ಕೊಂಡಿದ್ದೆ ಮೈಲಾರಣ್ಣ ಅಟ್ಟ ಹೆಚ್ಚಿಗೆ ಮಾತಾಡೋದಂತ, ಇವತ್ತು ನೀನು ಜಾಡಸ್.
ಏ ನೀ ಸಣ್ಣ ಓದಿ ಸರಿ ಕಡೆ.
ಅದಕ್ಕ ಪಾಪ ಅಲ್ಲದ ಈ ಕೂಸ್ ಅದಕ್ಕ ಗಪ್ ಕುಂತೈತಿ ಇಲ್ಲಿ. ನಮ್ಮ ಅಣ್ಣನ್ ನಡಿಲಿ, ನಾ ಕುಂದಿರ್ತಾನಂತ ಕುಂತೈತದ.
ಹಂಗೇನಿಲ್ಲಕ್ಕ, ಅದು ಸುಮ್ ಕೂಸಲ್ಲ ಅದು.
ರೊಚ್ಚಿಗಳೆಲ್ಲ ಎದ್ರಂದ್ರೆ ಯಾರು ತಡಿದಿಲ್ಲ.
ಇವತ್ ನಿಮ್ ಊರಿಗೆ ಬಂದ್ ರೊಚ್ಚಿಗೆ ಎದ್ಬಿಟ್ಟನವ.
ಹಂಗೇನಿಲ್ಲಕ್ಕ, ಅದು ಹಾಡಕ ಒಂದ್ ಲೈನ್ ಹಾಡಕ.
ಅಣ್ಣ ಮಳಿ ಬರೋಂಗೈತಿ, ಪುನಗ ಒಂದರ ಸಾಂಗ್ ಆಡಿ ಹೋಗ್ಕನಿ.
ಇದು ಮಳಿ ಬಂದ್ರು ಅವ್ರು ಕೂತ್ ನೋಡಕ ಗಟ್ಟಿದಾರ ನಮ್ ಜನ.
ಕಮಿಟಿ ಅವ್ರು ಕೊಡ್ಬೇಕಲ್ಲಣ್ಣ.
ಹಾಡಕ ಅದು ಒಂದ್ ಲೈನ್ ಹಾಡ, ಹಂಗೆ ಹಾಡು. ಹಾಕೊಂಡು ಲಂಗ ದಾವಣಿ ಅದ್ನೇ ಹಾಡಕ.
ಹಲೋ.
ಹಾಕೊಂಡು
ಅದ್ನೇ ಹಾಡಕ.
ಹಾಕೊಂಡು ಲಂಗ ದವಣಿ
ಯಾವ್ದಕ್ಕ ಅದು?
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ,
ಇದು ಬೇಕ ನಾವ್ನ
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಏಯ್ ಅದ ಶೋಭಾ ಚೌಡಿಕೆ ಪದ ಅದ, ಶೋಭಾನ ಪದ ಬೇಕನ?
ಸೋಬಾನ ಅಲ್ಲಕ್ಕ, ಇದು ಭಕ್ತಿಗೀತೆ ಅದು. ಆಯ್ತು, ಸುಮ್ಮನೆ ನೀರ್ ಹಾಕಲ್ದ ಕುಡ್ದಾನ ಅನ್ನೋದು.
ಏ ಯಾವ್ದದ? ಏ ಹಾಡು ಯಾವ್ದದ?
ಹಾಕೊಂಡು ಲಂಗ ದಾವಣಿ ನಾಲ ನೀನ್ ಏಯ್ ನೀನು ಅಲ್ಲ ಅಕ್ಕ ಹಾಡೋದದು.
ನೀ ಅವೇ ಈಗ ಅವಕಾಶಕ್ಕೆ ಚಲೋ ಮಾಡಿ.
ಅಕ್ಕ ಒಂದ್ಸಲ ಹಾಡಕ, ಅಕ್ಕ ಒಂದ್ಸಲ ಓಪನ್ ವಾಯ್ಸ್ ಹಾಡವ.
ಏ ಅವೇ ನೀ ಹಾಡುತ್ತಾನ ಇವತ್ತು ಬಿಡಂಗಿಲ್ಲ ಮುತ್ತನ ಆಡ್ಬಿಡು.
ಓಪನ್ ವಾಯ್ಸ್ ಹಾಡಕ, ಅದು ಮ್ಯೂಸಿಕ್ ಬೇಡ.